ವೀಕ್ಷಕರೇ ನಮಸ್ತೆ, ನೀವು ನೋಡ್ತಾ ಇದ್ದೀರಾ janadhvani Kannada news channel. ನಾನು ನಿಮ್ಮ ಹನುಮಂತ ಐಹೊಳೆ. ವಿಶೇಷವಾಗಿ ರಾಜ್ಯಾದ್ಯಂತ ಸುದ್ದಿಯಾಗಿರ್ತಕ್ಕಂಥ ಒಂದು ತಾಜಾ ಸುದ್ದಿ ಅಂದ್ರೆ ಅಮೀನಗಡ ಪಟ್ಟಣ ಪಂಚಾಯತಿ ಕರ್ಮಕಾಂಡ. ಈ ಕುರಿತು ದಿನೇ ದಿನೇ ಈ ಕುರಿತು ಸುದ್ದಿಯ ಕುತೂಹಲ ಹೆಚ್ಚುತ್ತಾನೆ ಇದೆ. ಈ ಸುದ್ದಿಗೆ ಸಂಬಂಧಿಸಿದಂತೆ ನಮ್ಮ ಚಾನೆಲ್ಗೆ ಆರೋಪ ಮಾಡಿದ್ದಕ್ಕೆ ಬಂದಿರತಕ್ಕಂಥದ್ದು ಜಗದೀಶ್ ಕೋಟಿಕಲ್ ಅವರು. ಹಾಗಾದ್ರೆ ಏನ್ ಇವರ ಆರೋಪ, ಯಾವ ಉದ್ದೇಶಕ್ಕಾಗಿ ಇವರು ಹೋರಾಟ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಕೆಲವೊಂದಿಷ್ಟು ಮಾಹಿತಿಗಳನ್ನು ಪಡೆಯೋಣ ಬನ್ನಿ. ಸರ್, ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ನೀವು ಇಷ್ಟು ದಿನ ಅಮೀನಗಡ ಪಟ್ಟಣ ಪಂಚಾಯತಿ ಕರ್ಮಕಾಂಡದ ಕುರಿತು ಆರೋಪ ಮಾಡ್ತಾನೆ ಬಂದಿದ್ದೀರಾ, ನಿಮ್ಮ ಹೋರಾಟ ನಿರಂತರವಾಗಿರ್ತಕ್ಕಂಥದ್ದು. ಸೊ ಈಗ ಪಟ್ಟಣ ಪಂಚಾಯತಿ ವಿರುದ್ಧ ನಿಮ್ಮ ಹೋರಾಟ ನಿರತವಾಗಿರ್ತಕ್ಕಂಥದ್ದು ಯಾಕೆ ಸರ್?
ಅಮೀನಗಡ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳಿಂದ ದೀನದಲಿತರಿಗೆ, ಬಡವರಿಗೆ, ನಿರ್ಗತಿಕರಿಗೆ ನ್ಯಾಯ ಸಿಗ್ತಾ ಇಲ್ಲ.
ಹಾ ಸರ್. ಹಾ ಸರ್. ಹಾ ಸರ್.
ಕೇವಲ ಮುಖ್ಯಾಧಿಕಾರಿಗಳು ಪ್ರಭಾವಿಯ ಅಣತೆಯ ಮೇಲೆ ಏನು ಸಂಬಳ ಸರ್ಕಾರ ಕೊಡ್ತದೋ, ಆ ಪ್ರಭಾವಿ ಮನೆಯಿಂದ ಸಂಬಳ ಬರ್ತದೋ ಆ ಅವನಿಗೇ ಗೊತ್ತು.
ಹಾ ಸರ್. ಹಾ ಸರ್. ಹಾ ಸರ್.
ಕೆಲಸ ಮಾತ್ರ ಅವ್ರು ಹೇಳಿದಾಗೆ ಮಾಡೋದು.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ನಿಮ್ಮ ಪ್ರಕಾರ ಬಡವರಿಗೆ, ಅಸಹಾಯಕರಿಗೆ, ದೀನದಲಿತರಿಗೆ ಅನ್ಯಾಯ ಆಗ್ಲಿಕ್ಕತ್ತದ ಸರ್.
ಹೌದು ಹೌದು.
ಯಾವ ರೀತಿಯಾಗಿ ಅವ್ರಿಗೆ ಅನ್ಯಾಯ ಆಗ್ತಕ್ಕಂಥದ್ದು ಸರ್?
ನಿಮ್ಗೆ ಉದಾಹರಣೆ ಹೇಳಬೇಕಾದ್ರೆ, ಇದೇ ಪ್ರಭಾವಿ ಇವರ ಸರ್ವೆ ನಂಬರ್ 298, ಅದರಲ್ಲಿಯ ಪ್ಲಾಟ್ ಸಂಖ್ಯೆ 146, ಏಕ ನಿವೇಶನ 1 ಎಕರೆ ಇದೆ.
ಹಾ ಸರ್. ಹಾ ಸರ್.
ಅದೇ ಜಾಗದಲ್ಲಿ ಬೀದಿ ಬದಿ ವ್ಯಾಪಾರಸ್ಥ ಬಸವಂತಪ್ಪ ಬಂದಾಳನ್ನವರು ಒಂದು ನಿವೇಶನ ಖರೀದಿ ಹಾಕಿಕೊಂಡ್ರು.
ಹಾ ಸರ್. ಹಾ ಸರ್. ಹಾ ಸರ್.
ಆ ನಿವೇಶನದ ಉತ್ತಾರ ಕೇಳಿದ್ರೆ
ಹಾ ಸರ್.
2100 ಟ್ಯಾಕ್ಸ್ ಕಟ್ಟಿ ಉತ್ತಾರ ಅರ್ಜಿ ಕೊಟ್ಟರೆ, ಇದೇ ಮುಖ್ಯಾಧಿಕಾರಿ ನಿಮ್ಮ ಉತ್ತಾರ ಕೊಡ್ಲಿಕ್ಕೆ ಕಾನೂನಲ್ಲಿ ರಹ ಇಲ್ಲ, ಕೊಡ್ಲಿಕ್ಕೆ ಆಗಲ್ಲ.
ಹಾ.
ಕಾರಣ KJP ಒಳಗೆ ನಿಮ್ಮ ನಂಬರ್ ಇಲ್ಲ, 147
ಅದು ಬೀದಿ ಬದಿ ವ್ಯಾಪಾರಸ್ಥರು.
ವ್ಯಾಪಾರಸ್ಥರು.
ಹಾ ಸರ್.
ಹಾಗಾದ್ರೆ ಇದೇ ಪ್ರಭಾವಿಗೆ ಅದೇ 146ರಲ್ಲಿ 1ರಿಂದ 49 ನಿವೇಶನಗಳನ್ನು ಸೃಷ್ಟಿ ಮಾಡಿ ಕೊಟ್ಟಲ್ಲ ಈ ಮುಖ್ಯಾಧಿಕಾರಿ.
ಹಾ ಸರ್.
ಇದೇ ತಿಂಗಳು ಕೊಟ್ಟಿದ್ರಲ್ಲ, ನಮಗೆ ಹಿಂಬ ನಮ್ಮ ಮಾಹಿತಿ ಬಂದಿದೆ.
ಹಾ ಸರ್. ಹಾ ಸರ್.
ಅದಕ್ಕೆ ಏನಾದರೂ KJP ಆಗಿದೆಯಾ? ಟೌನ್ ಪ್ಲಾನಿಂಗ್ ಆಗಿದೆಯಾ?
ಅಂದ್ರೆ ಇಲ್ಲಿ ಬಡವರಿಗೆ ಒಂದು ನ್ಯಾಯ, ಪ್ರಭಾವಿಗಳಿಗೆ ಇನ್ನೊಂದು ನ್ಯಾಯ ನಿಮ್ಮ ಪ್ರಕಾರ.
ಹೌದು, ಅದೇ ಪ್ರಭಾವಿಗೆ ಎಲ್ಲ ಕೊಟ್ಟಿದ್ದಾರೆ. ಈಗ ನೋಡಿ, ಎಲ್ಲ ಉತ್ತರ ಕೊಟ್ಟಿದ್ದಾರೆ, 49 ಉತ್ತರ ಎಂಟು ಬೇಕು. ಈಗ KJP ಆಗಿದೆಯಾ?
ಓಹೋ.
ಟೌನ್ ಪ್ಲಾನಿಂಗ್ ಆಗಿದೆಯಾ?
ಅಂದ್ರೆ ಪ್ರಭಾವಿ ಅವ್ರ ಮೇಲೆ ಅಷ್ಟೊಂದು ಪ್ರಭಾವ ಬೀರ್ತಕ್ಕಂಥದ್ದು ಹೇಗೆ ಅಂತ ಹೇಳ್ಬಿಟ್ಟು ಸರ್?
ಹೇಗೆ ಆ ಪ್ರಭಾವಿಯ ಒಂದು ನೇಚರ್, ಅವರು ಹೇಗಿದ್ದಾರೆ ಪ್ರಭಾವಿ, ಅವ್ರ ವಿರುದ್ಧ ಹೋಗೋದಿಲ್ಲ, ಅವ್ರು ನೇರವಾಗಿ ಬರಲ್ಲ, ಇಂಡೈರೆಕ್ಟ್ ಆಗಿ ಸಂಸಾರದ ಹುಳಿಯಿಂದವರು ಸರ್ಕಾರಿ ನೌಕರಿ ಯಾವ ರೀತಿ ಪೆಟ್ಟು ಕೊಡೋದು, ಈ ಒಂದು ಭಯಕ್ಕೆ ಅಧಿಕಾರಿಗಳು ಕೂಡ ಬರೋದು ಕೆಲಸ ಮಾಡ್ತಾರೆ.
ಹಾ ಸರ್. ಹಾ ಸರ್. ಹಾ ಸರ್.
ಬಟ್ ಸರ್ಕಾರಿ ನೌಕರು ಆ ಕೆಲ ಹೆದರಬಾರ್ದು, ನಮ್ಮ ಕೆಲಸ ಮಾಡಬೇಕಾಗಿತ್ತು, ನೇರವಾಗಿ ಹೇಳಬೇಕಾಗಿತ್ತು.
ಅಂದ್ರೆ ಹಾ
ಟೌನ್ ಪ್ಲಾನಿಂಗ್ದಲ್ಲಿ 114 ಇದೆ, ಕೆಜೆಪಿಯಲ್ಲಿ 166 ಹೇಗಾಯಿತು? ಮತ್ತು 9 ನಂಬರ್ ಪಟ್ಟಣ ಪಂಚಾಯತಿಯಲ್ಲಿ 9 ನಂಬರ್ದಲ್ಲಿ 169 ನಿವೇಶನ ದಾಖಲೆ ಹೇಗೆ ಮಾಡಿದರು?
ಈಗ ಸರ್ಕಾರಿ ಅಧಿಕಾರಿಗಳು
169 ನಿವೇಶನ ದಾಖಲಾಗಿದೆ 9 ನಂಬರ್ ಪಂಚಾಯತಿಯಲ್ಲಿ. ನಿಜವಾಗಿ ಆದದ್ದು 114 ಮಾತ್ರ ಟೌನ್ ಪ್ಲಾನಿಂಗ್.
ಹಾ ಸರ್.
ಏನ್ ಮಾಡಿದ್ರೆ ಅದನ್ನು ಮುಚ್ಚಿಟ್ಟು ಟೌನ್ ಪ್ಲಾನಿಂಗ್ ಅದಕ್ಕೊಂದು ನಕಲಿ ನಕ್ಷೆ ಹುಟ್ಟಿಸಿ ಅಧಿಕಾರಿಗಳ ಕೊಟ್ಟಿ ಸಹಿ ಮಾಡಿ ಸರ್ವೆ ಇಲಾಖೆಗೆ ಮಂಕು ಬೂದಿ ಹಚ್ಚಿ ಅಲ್ಲಿ 166 ಎಂಟ್ರಿ ಮಾಡಿಸಿದ್ರು ಕೆಜೆಪಿ.
ಇಲ್ಲ, ಅಧಿಕಾರಿಗಳು ಕೊಟ್ಟಿ ಸಹಿ ಮಾಡ್ತಾರೆ ಯಾರು ಸರ್?
ಹೌದು, ಇದೇ ಪ್ರಭಾವಿ ಮತ್ತೆ ಯಾರು ಮಾಡ್ಬೇಕು ಸ್ವಾಮಿ?
ಯಾವ?
ಯಾರು 98 ಆ ಬಿನಿಷಸ್ ಅದು ಮಾಲಕ ಅವರೇ ಮಾಡ್ಬೇಕಲ್ಲ, ಅವರೇ ಸಲ್ಲಿಸ್ಬೇಕಲ್ಲ ಅರ್ಜಿ.
ಹಾ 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 ಹಾ
114 160 ಹೇಗಾಯ್ತು? ಇದರಲ್ಲಿ ರಸ್ತೆ ಇದೆ, ಸಾರ್ವಜನಿಕ ಜಾಗ ಇದೆ, ಉದ್ಯಾನವನ ಇದೆ, ಬಟ್ ಕೆಜೆಪಿಯಲ್ಲಿ ಯಾವುದೂ ಇಲ್ಲ.
ಹಾ
ರಸ್ತೆ ಮಾತ್ರ ಬರೀ ಹತ್ತು ಬಿಟ್ಟಿದೆ. ಹೇಗೆ ಸಾಧ್ಯ?
ಹಾ ಸರ್.
ಉದ್ಯಾನವನ ಬೇಡವಾ, ಸಾರ್ವಜನಿಕ ಬೇಡವಾ?
ಹಾ ಸರ್.
ಎಲ್ಲ ನುಂಗಿ ನೀರು ಕೊಡಿ 166 ಮಾಡಿ ಹೋಗ್ಲಿ. 166 ಪಟ್ಟ ಪಂಚಾಯತ್ ಎಷ್ಟಿದೆ ನೋಡಿ ಬರು 169, ಅಂದ್ರೆ 55 ನಿಮಿಷ ಹೆಚ್ಚಿಗೆ. ಅದು ಹೇಗೆ ಸಾಧ್ಯ? ಇನ್ನೊಂದು ನಿಮಗೆ ಹೇಳ್ಬೇಕಾದ್ರೆ ವಿಚಿತ್ರ, ಇದೇ 2017ರಲ್ಲಿ ನಿರ್ದೇಶಕರು, ಪೌರಾಡಳಿತ ನಿರ್ದೇಶಕರು ಒಂದು ಸುತ್ತೋಲೆ ಹೊರಡಿಸಿದ್ದಾರೆ, ನಿಯಮ ಬಾಹಿರವಾಗಿ ದಾಖಲಾದ ಯಾವುದೇ ದಾಖಲೆಗಳು ನಿಮಗೆ ಕಂಡು ಬಂದಲ್ಲಿ ಕೂಡಲೇ ಅಂತ ದಾಖಲೆಯನ್ನು ರದ್ದುಪಡಿಸಬೇಕು ಅಂತ.
ಹಾ ಸರ್. ಹಾ ಸರ್. ಹಾ ಸರ್. ಎಸ್ ಸರ್. ಮತ್ತೆ ಆ ಸುತ್ತೋಲೆ ಪ್ರಕಾರ ರದ್ದು ಮಾಡ್ಬೋದಿಲ್ಲ ಸರ್?
ಮತ್ತೆ ಆ ಸುತ್ತೋಲೆ ಪ್ರಕಾರ ನಾನು ಸಾಕಷ್ಟು ಸಲ್ಲಿಸ್ತಾ ಬಂದಿದ್ದೇನೆ. ಅಧಿಕಾರಿಗಳು ಕಿವುಡು, ಅರ್ಜಿ ಕೊಡ್ತಾ ಬಂದಿದ್ದೇನೆ,
ಮುಖ್ಯ ಅಧಿಕಾರಿಗಳು ಅರ್ಜಿ ಕೊಡ್ತಾನೆ ಬಂದಿದ್ದಾರೆ ಸರ್. ಕೊಟ್ಟರು ಕೂಡ ಅವ್ರು ಯಾವುದೇ ರೀತಿಯಾಗಿರ್ತಕ್ಕಂಥ ಕ್ರಮ ಕೈಗೊಂಡಿಲ್ಲ.
ಯಾವುದೇ ಕ್ರಮ ಇಲ್ಲ, ಯಾವುದೇ ಕ್ರಮ ಕೈಗೊಂಡಿಲ್ಲ ಇವತ್ತಿಗೂ.
ಎಷ್ಟು ಸಾರಿ ನೀವು ಅರ್ಜಿ ಕೊಟ್ಟಿದ್ದೀರಾ ಸರ್?
ನಿಮಗೆ ಒಂದು ಮಾತು ಹೇಳಿ, 2016ಕ್ಕಿಂತ 2024 10 ವರ್ಷ ನಿರಂತರ ಹೋರಾಟ ನಡೆದಿದೆ. 2016-17 ಏನ್ ಸುತ್ತೋಲೆ ಬಂತು, ಆ ಸುತ್ತೋಲೆ ಬಂದಾಗಿಂದ ಬರಿತಾನೇ ಇದೆ ನಾನು. ಮುಖ್ಯಾಧಿಕಾರಿಗಳಿಂದ ಹಿಡಿದು ತಹಶೀಲ್ದಾರ್, AC, DC, regional commissioner Belgaum ಎಲ್ಲರಿಗೂ ಬರ್ತಾ ಇದ್ದೇನೆ.
ಹಾ ಸರ್.
ಬಟ್ ಒಂದು ವಿಚಿತ್ರ, ರೀಜನಲ್ ಕಮಿಷನರ್ ಬೆಳಗಾವಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ 2 ಪತ್ರ ಬಂದಿದೆ, ಸೂಕ್ತ ಕ್ರಮ ಕೈಗೊಳ್ಳಿ ಕೈಗೊಳ್ಳಿ ಮುಖ್ಯಾಧಿಕಾರಿ ವಿರುದ್ಧ ಅಂತ.
ಓಹೋ. ಹಾ ಸರ್.
ಯಾವುದೂ ಇಲ್ಲ,
ಅಂದ್ರೆ ಪ್ರಭಾವಿ ವಿಚಾರದಲ್ಲಿ ಇವರೆಲ್ಲ ತಟಸ್ಥ.
ಎಲ್ಲ ನಗಣ್ಯ, ಏನು ಕೆಲಸ ಮಾಡ್ತಾ ಇಲ್ಲ.
ಅದು ನಿಮ್ಮ ಗಮನಕ್ಕೆ ಬಂದಂತೆಲ್ಲ ಈಗ ಸರ್ಕಾರಿ ಅಧಿಕಾರಿಗಳು ಸಾರ್ವಜನಿಕರ ಕೆಲಸ ಮಾಡೋದಕ್ಕಿಂತ ಪ್ರಭಾವಿ ಪರವಾಗಿ ಕೆಲಸ ಮಾಡ್ತಕ್ಕಂಥದ್ದು ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ಇವಾಗ ನಿಮ್ಮ ಗಮನಕ್ಕೆ ಬಂದಂತೆ ಆ ಸರ್ಕಾರಿ ಅಧಿಕಾರಿಗಳು ಏನೆಲ್ಲ ಭ್ರಷ್ಟಾಚಾರ ಮಾಡಿರ್ಬೋದು ಸರ್?
ಹೌದು ಹೌದು.